ಜೈ ಹಿಂದ್ ಸ್ನೇಹಿತರೆ, ಇವತ್ತಿನ ವಿಡಿಯೋದಲ್ಲಿ ಭಾರತದ ರಾಷ್ಟ್ರೀಯ ಉದ್ಯಾನವನಗಳು ನ್ಯಾಷನಲ್ ಪಾರ್ಕ್ಸ್ ಆಫ್ ಇಂಡಿಯಾ ಪ್ರಮುಖ ಪ್ರಶ್ನೋತ್ತರಗಳನ್ನು ನೋಡ್ತಾ ಹೋಗೋಣ. ಸ್ನೇಹಿತರೆ, ನಮ್ಮ ಚಾನಲ್ ಮೊದಲ ಬಾರಿಗೆ ನೋಡ್ತಾ ಇದ್ರೆ ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ ಇವತ್ತಿನ ಸೆಷನ್ ಸ್ಟಾರ್ಟ್ ಮಾಡೋಣ. ಮೊದಲ ಪ್ರಶ್ನೆ ಇರ್ತಿದೆ, ಭಾರತದಲ್ಲಿ ಅಧಿಕ ರಾಷ್ಟ್ರೀಯ ಉದ್ಯಾನವನಗಳು ಯಾವ ರಾಜ್ಯದಲ್ಲಿವೆ? ಸರಿಯಾದ ಉತ್ತರ Madhya Pradesh. Option B is the right answer. ಮಧ್ಯಪ್ರದೇಶದಲ್ಲಿ ಒಂದೇ ರಾಜ್ಯದಲ್ಲಿ ಹನ್ನೆರಡು ರಾಷ್ಟ್ರೀಯ ಉದ್ಯಾನವನಗಳಿದೆ. ಹನ್ನೆರಡು ನ್ಯಾಷನಲ್ ಪಾರ್ಕ್ಸ್ ಅನ್ನ ನಾವು ನೋಡ್ತೀವಿ ಮಧ್ಯಪ್ರದೇಶದಲ್ಲಿ. ಮಧ್ಯಪ್ರದೇಶ ಹಾಗಾಗಿ ಭಾರತದಲ್ಲಿ ಅತಿ ಹೆಚ್ಚು ನ್ಯಾಷನಲ್ ಪಾರ್ಕ್ಸ್ ಇರುವಂತಹ ರಾಜ್ಯವಾಗಿದೆ. ಭಾರತದ ಅತಿ ದೊಡ್ಡ ರಾಷ್ಟ್ರೀಯ ಉದ್ಯಾನವನ ಯಾವುದು? ಅತಿ ದೊಡ್ಡ ಭಾರತದ ಅತಿ ದೊಡ್ಡ ರಾಷ್ಟ್ರೀಯ ಉದ್ಯಾನವನ ಯಾವುದು? ಸರಿಯಾದ ಉತ್ತರ ಹೆಮಿಸ್ ನ್ಯಾಷನಲ್ ಪಾರ್ಕ್. ಹೆಮಿಸ್ ರಾಷ್ಟ್ರೀಯ ಉದ್ಯಾನವನ ಇದೆಯಲ್ಲ, ಇದು ಭಾರತದ ಅತಿ ದೊಡ್ಡ ರಾಷ್ಟ್ರೀಯ ಉದ್ಯಾನವನ ಆಗಿದ್ದು ಇದು ದಕ್ಷಿಣ ಏಷ್ಯಾದಲ್ಲಿಯೇ ದಕ್ಷಿಣ ಏಷ್ಯಾದಲ್ಲಿಯೇ ಅತಿ ದೊಡ್ಡ ನ್ಯಾಷನಲ್ ಪಾರ್ಕ್ ಅಥವಾ ರಾಷ್ಟ್ರೀಯ ಉದ್ಯಾನವನ ಎನಿಸಿಕೊಂಡಿದೆ. ಗೀರ್ ನ್ಯಾಷನಲ್ ಪಾರ್ಕ್ ಇದರ ವಿಶೇಷತೆ ಏನು? ಸೊ ಗೀರ್ ನ್ಯಾಷನಲ್ ಪಾರ್ಕ್ನಲ್ಲಿ ಹೆಚ್ಚಾಗಿ ಏನು ಕಂಡು ಬರುತ್ತೆ ಅಂತೇಳಿ, ವಿಶೇಷತೆ ಏನು ಅಂತೇಳಿ ಸರಿಯಾದ ಉತ್ತರ ಏಷ್ಯಾದ ಸಿಂಹ. ಏಷ್ಯಾದ ಸಿಂಹ ಗೀರ್ ನ್ಯಾಷನಲ್ ಪಾರ್ಕಲ್ಲಿ ಕಂಡು ಬರುತ್ತೆ. ಸೊ ಗೀರ್ ನ್ಯಾಷನಲ್ ಪಾರ್ಕ್ ಇರೋದು ಗುಜರಾತ್ ರಾಜ್ಯದಲ್ಲಿ, ಗುಜರಾತ್ ರಾಜ್ಯದಲ್ಲಿದೆ. ಭಾರತದ ಮೊದಲ ರಾಷ್ಟ್ರೀಯ ಉದ್ಯಾನವನ ಯಾವುದು? ಸರಿಯಾದ ಉತ್ತರ option A Jim Corbett National Park. ಇದು ಭಾರತದ ಮೊದಲ ರಾಷ್ಟ್ರೀಯ ಉದ್ಯಾನವನ ಆಗಿತ್ತು. ಇದನ್ನು ಮೊದಲು Hailey National Park, Hailey National Park ಅಥವಾ ಹೈಲಿ ರಾಷ್ಟ್ರೀಯ ಉದ್ಯಾನವನ ಅಂತೇಳಿ ಕರೀತಾ ಇದ್ರು ಮೊದಲ ಹೆಸರು. ಸುಂದರ್ಬನ್ಸ್ ನ್ಯಾಷನಲ್ ಪಾರ್ಕ್ ಯಾವ ರಾಜ್ಯದಲ್ಲಿದೆ? ಸುಂದರ್ಬನ್ಸ್. ಸರಿಯಾದ ಉತ್ತರ ಸುಂದರ್ಬನ್ಸ್ ನ್ಯಾಷನಲ್ ಪಾರ್ಕ್ ಯಾವ ರಾಜ್ಯದಲ್ಲಿದೆ? ಸರಿಯಾದ ಉತ್ತರ ಪಶ್ಚಿಮ Bangala. Option D is the right answer. ಇಲ್ಲಿ ಸುಂದರಿ ಮರಗಳು ಹೆಚ್ಚಾಗಿ ಕಂಡುಬರ್ತವೆ, ಹಾಗಾಗಿ ಇದಕ್ಕೆ ಸುಂದರ್ಬನ್ಸ್ ನ್ಯಾಷನಲ್ ನ್ಯಾಷನಲ್ ಪಾರ್ಕ್ ಅಂತ ಕರಿತೀವಿ. ಸುಂದರಿ ಎನ್ನುವ ಜಾತಿಯ ಮರಗಳು ಹೆಚ್ಚಾಗಿ ಕಂಡುಬರ್ತವೆ. ಮರ್ಲೈನ್ ನ್ಯಾಷನಲ್ ಪಾರ್ಕ್ ಇದು ಯಾವ ರಾಜ್ಯದಲ್ಲಿದೆ? ಸರಿಯಾದ ಉತ್ತರ ಇದು ಮಿಜೋರಾಂನಲ್ಲಿ ಇರುವಂಥದ್ದು ಮರ್ಲೈನ್ ನ್ಯಾಷನಲ್ ಪಾರ್ಕ್.
ಬಂಡೀಪುರ ರಾಷ್ಟ್ರೀಯ ಉದ್ಯಾನವನ ಭಾರತದ ಯಾವ ರಾಜ್ಯದಲ್ಲಿದೆ? ಈಸಿಯಾಗಿರೋ ಪ್ರಶ್ನೆ. ಸರಿ ಉತ್ತರ ಆಪ್ಷನ್ ಸಿ, ಕರ್ನಾಟಕದಲ್ಲಿ ಇರುವಂಥದ್ದು, ಕರ್ನಾಟಕದಲ್ಲಿ ಇದೆ. ಮೋಲಿಂಗ್ ನ್ಯಾಷನಲ್ ಪಾರ್ಕ್ ಯಾವ ರಾಜ್ಯದಲ್ಲಿದೆ? ಮೋಲಿಂಗ್ ನ್ಯಾಷನಲ್ ಪಾರ್ಕ್ ಇರೋದು ಅರುಣಾಚಲ್ ಪ್ರದೇಶದಲ್ಲಿ. Option A B is the right answer. ಹಾಗೆಯೇ ಇನ್ನೊಂದು ವಿಶೇಷವಾದ ನ್ಯಾಷನಲ್ ಪಾರ್ಕ್ ಇದೆ, ಮರೀನ್ ನ್ಯಾಷನಲ್ ಪಾರ್ಕ್ ಅಂತೇಳಿ. Marine national park. So ಇದರ ವಿಶೇಷತೆ ಏನು ಕೇಳಿದ್ರೆ, ಇದು ಭಾರತದ ಏಕೈಕ ಸಮುದ್ರ ರಾಷ್ಟ್ರೀಯ ಉದ್ಯಾನವನ, ಸಿ ಸಮುದ್ರ ರಾಷ್ಟ್ರೀಯ ಉದ್ಯಾನವನವಾಗಿದೆ. ಏಕೈಕ ಸಮುದ್ರ ರಾಷ್ಟ್ರೀಯ ಉದ್ಯಾನವನ ಇದು ಮರೀನ್ ನ್ಯಾಷನಲ್ ಪಾರ್ಕ್. ಸೊ ಇದು ಎಲ್ಲಿದೆ ಕೇಳಿದ್ರೆ, ಈ ಮರೀನ್ ನ್ಯಾಷನಲ್ ಪಾರ್ಕ್ ಇರೋದು ಗುಜರಾತ್ ರಾಜ್ಯದಲ್ಲಿ. ದಚಿಗಮ್ ನ್ಯಾಷನಲ್ ಪಾರ್ಕ್ ಯಾವ ರಾಜ್ಯದಲ್ಲಿದೆ, ಎಲ್ಲಿದೆ? ಸರಿಯಾದ ಉತ್ತರ ಇದು ಜಮ್ಮು ಮತ್ತು ಕಾಶ್ಮೀರದಲ್ಲಿ ಇರುವಂಥದ್ದು. Option A is the right answer. Dachigam Dachigam national park Jammu ಮತ್ತು ಕಾಶ್ಮೀರದಲ್ಲಿ ಇರುವಂಥದ್ದು. ವಿಶ್ವದ ಏಕೈಕ ತೇಲುವ ರಾಷ್ಟ್ರೀಯ ಉದ್ಯಾನವನ ಫ್ಲೋಟಿಂಗ್ ನ್ಯಾಷನಲ್ ಪಾರ್ಕ್ ಯಾವುದು? ವಿಶ್ವದ ಏಕೈಕ ತೇಲುವ ರಾಷ್ಟ್ರೀಯ ಉದ್ಯಾನವನ ಯಾವುದು? ಸರಿಯಾದ ಉತ್ತರ Keibul Lamjao national park. Keibul Lamjao national park ಇದು ವಿಶ್ವದ ಏಕೈಕ ತೇಲುವ ರಾಷ್ಟ್ರೀಯ ಉದ್ಯಾನವನ. ಹಾಗೆಯೇ ಭಾರತದಲ್ಲಿ ಒಟ್ಟು ಭಾರತದಲ್ಲಿ ಒಟ್ಟು ನೂರ ಆರು ರಾಷ್ಟ್ರೀಯ ಉದ್ಯಾನವನಗಳಿವೆ. ಈ ವಿಷಯ ಗೊತ್ತಿರಲಿ. ನೂರ ಆರು ನ್ಯಾಷನಲ್ ಪಾರ್ಕ್ಸ್ ಇರುವಂಥದ್ದು, ರಾಷ್ಟ್ರೀಯ ಉದ್ಯಾನವನಗಳು ಇರುವಂಥದ್ದು. ಚಂದೋಲಿ ನ್ಯಾಷನಲ್ ಪಾರ್ಕ್ ಯಾವ ರಾಜ್ಯದಲ್ಲಿದೆ? ಸರಿಯಾದ ಉತ್ತರ ಇದು ಮಹಾರಾಷ್ಟ್ರ ರಾಜ್ಯದಲ್ಲಿರುವಂಥದ್ದು. Option B is the right answer. Chandoli national park ಮಹಾರಾಷ್ಟ್ರದಲ್ಲಿ ಇರುವಂಥದ್ದು. ಬಿತರ್ಕನ್ನಿಕಾ ನ್ಯಾಷನಲ್ ಪಾರ್ಕ್, ಬಿತರ್ಕನ್ನಿಕಾ ರಾಷ್ಟ್ರೀಯ ಉದ್ಯಾನವನ ಯಾವ ರಾಜ್ಯದಲ್ಲಿ ಕಂಡುಬರುತ್ತೆ? ಸರಿಯಾದ ಉತ್ತರ ಇದು ಒಡಿಸ್ಸಾದಲ್ಲಿ ಇರುವಂಥದ್ದು. Option B is the right answer. ಇದು ಒಡಿಸ್ಸಾದಲ್ಲಿ ಇದೆ. ಸಂಜಯ್ ಗಾಂಧಿ ರಾಷ್ಟ್ರೀಯ ಉದ್ಯಾನವನ ಯಾವ ರಾಜ್ಯದಲ್ಲಿದೆ? ಸರಿಯಾದ ಉತ್ತರ ಇದು ಮಹಾರಾಷ್ಟ್ರದಲ್ಲಿ ಇದೆ. ಸಂಜಯ್ ಗಾಂಧಿ ರಾಷ್ಟ್ರೀಯ ಉದ್ಯಾನವನ ಮಹಾರಾಷ್ಟ್ರದಲ್ಲಿ ಇದೆ. ದಚಿಗಮ್ ನ್ಯಾಷನಲ್ ಪಾರ್ಕ್ನೊಂದಿಗೆ ಯಾವ ಹೆಸರು ಹೊಂದಿಕೊಂಡಿದೆ? ಸೊ ಅಂದ್ರೆ ಅರ್ಥ ದಚಿಗಮ್ ನ್ಯಾಷನಲ್ ಪಾರ್ಕಲ್ಲಿ ಹೆಚ್ಚು ಕಾಣಿಸುವಂತಹ ಪ್ರಾಣಿ ಯಾವುದು ಅಂತೇಳಿ. ಸೊ ಇದು ಯಾವುದು ಕೇಳಿದ್ರೆ ಹಾನ್ಗುಲ್ ಅಥವಾ ಕಾಶ್ಮೀರ್ ಹಿರಣ್. ಕಾಶ್ಮೀರಿ ಹಿರಣ್ ಅಂತ ಕರಿತೀವಿ, ಕಾಶ್ಮೀರಿ ಜಿಂಕೆ ಅಂತ ಕರಿತೀವಿ, ಅಥವಾ ಹಾನ್ಗುಲ್ ಅಂತ ಕರಿತೀವಿ.
ಮಿಜೋರಾಂನ Phawngpui national park Phawngpui national park ಯಾವ ಹೆಸರಿನೊಂದಿಗೆ ಪ್ರಸಿದ್ಧಿಯಾಗಿದೆ? ಸರಿ ಉತ್ತರ ಬ್ಲೂ ಮೌಂಟೈನ್ ಪಾರ್ಕ್ ಅಂತ ಹೆಸರಾಗಿದೆ. ಯಾವುದು? ಮಿಜೋರಾಂನ Phawngpui national park. Kuno national park ಯಾವ ರಾಜ್ಯದಲ್ಲಿದೆ? ಸರಿಯಾದ ಉತ್ತರ ಇದು ಮಧ್ಯಪ್ರದೇಶದಲ್ಲಿ ಇರುವಂಥದ್ದು ಕುನೋ ನ್ಯಾಷನಲ್ ಪಾರ್ಕ್. ಈ ಕುನೋ ನ್ಯಾಷನಲ್ ಪಾರ್ಕಿನ ಒಂದು ವಿಶೇಷತೆ ಇದೆ. ಏನು ವಿಶೇಷತೆ ಕೇಳಿದ್ರೆ, ಪ್ರಧಾನಮಂತ್ರಿ ನರೇಂದ್ರ ಮೋದಿ ಅವರು ನಮೀಬಿಯಾದಿಂದ ಎಂಟು ಚಿರತೆಗಳನ್ನು ತಂದು ಒಂದು ರಾಷ್ಟ್ರೀಯ ಉದ್ಯಾನದ ಒಳಗಡೆ ಬಿಡ್ತಾರೆ. ಆ ರಾಷ್ಟ್ರೀಯ ಉದ್ಯಾನವನ ಯಾವುದು ಕೇಳಿದ್ರೆ ಕುನೋ ನ್ಯಾಷನಲ್ ಪಾರ್ಕ್, ಮಧ್ಯಪ್ರದೇಶ್. ಕೆಳಗಿನ ಯಾವ ರಾಷ್ಟ್ರೀಯ ಉದ್ಯಾನವನ ಭಾರತದೊಂದಿಗೆ ಭೂತಾನ್ನೊಂದಿಗೆ ಕೂಡ ಕ್ಷೇತ್ರವನ್ನ ತನ್ನ ಕ್ಷೇತ್ರವನ್ನ ವಿಸ್ತರಿಸಿಕೊಂಡಿದೆ? ಸರಿ ಉತ್ತರ Manas national park. Option A is the right answer, Manas national park. Nagarahole ರಾಷ್ಟ್ರೀಯ ಉದ್ಯಾನವನ ಯಾವ ರಾಜ್ಯದಲ್ಲಿದೆ? ಈಸಿಯಾಗಿರೋ ಪ್ರಶ್ನೆ. ಸರಿ ಉತ್ತರ Karnataka. Option A is the right answer. Silent Valley national park ಯಾವ ರಾಜ್ಯದಲ್ಲಿದೆ? ಸರಿಯಾದ ಉತ್ತರ ಇದು ಕೇರಳದಲ್ಲಿ ಇರುವಂಥದ್ದು Silent Valley. Option B is the right answer. Shri Venkateshwara ರಾಷ್ಟ್ರೀಯ ಉದ್ಯಾನವನ ಯಾವ ಬೆಟ್ಟ ಶ್ರೇಣಿಗಳಲ್ಲಿದೆ? ಸರಿಯಾದ ಉತ್ತರ ಇದು ಶೇಷ ಶೇಷಾಚಲಂ ಬೆಟ್ಟ ಶ್ರೇಣಿಗಳಲ್ಲಿದೆ. ಶೇಷಾಚಲಂ ಬೆಟ್ಟ ಶ್ರೇಣಿ Shri Venkateshwara national park, Shri Venkateshwara national park. Dachigam national ಪಾರ್ಕ್ನಲ್ಲಿ ಯಾವ ಪ್ರಾಣಿ ಹೆಚ್ಚಾಗಿ ಕಾಣಿಸಿಕೊಳ್ಳುತ್ತೆ? ಹೆಚ್ಚಾಗಿ ಯಾವ ಪ್ರಾಣಿ ಇಲ್ಲಿ ಕಂಡು ಬರುತ್ತೆ ಅಂತೇಳಿ ಸರಿಯಾದ ಉತ್ತರ ಆಪ್ಷನ್ ಸಿ ಚಿರತೆ. ಬುಕ್ಸಾ ನ್ಯಾಷನಲ್ ಪಾರ್ಕ್ ಯಾವ ರಾಜ್ಯದಲ್ಲಿದೆ? ಬುಕ್ಸಾ ರಾಷ್ಟ್ರೀಯ ಉದ್ಯಾನವನ ಯಾವ ರಾಜ್ಯದಲ್ಲಿದೆ? ಸರಿಯಾದ ಉತ್ತರ ಪಶ್ಚಿಮ Bangala. Option B is the right answer. ಇದು ಪಶ್ಚಿಮ ಬಂಗಾಳದಲ್ಲಿ ಇರುವಂಥದ್ದು. ಸಂವಿಧಾನದ ವೈಲ್ಡ್ ಲೈಫ್ ಪ್ರೊಟೆಕ್ಷನ್ ಆಕ್ಟ್ ಪ್ರಕಾರ ಕೆಳಗಿನ ಯಾವುದು ನ್ಯಾಷನಲ್ ಪಾರ್ಕ್ ಅನ್ನು ಘೋಷಣೆ ಮಾಡುತ್ತೆ? ನೋಡಿ, ಸಂವಿಧಾನದ ವೈಲ್ಡ್ ಲೈಫ್ ಪ್ರೊಟೆಕ್ಷನ್ ಆಕ್ಟ್ ಜಾರಿಗೆ ಬಂದಿದ್ದು ಸಾವಿರದ ಒಂಬೈನೂರ ಎಪ್ಪತ್ತ ಎರಡರಲ್ಲಿ. ಇನ್ನೊಂದು ಅಂಶವನ್ನು ಇಲ್ಲೇ ಗಮನಿಸಿ, ಸಾವಿರದ ಒಂಬೈನೂರ ಎಪ್ಪತ್ತ್ಮೂರರಲ್ಲಿ ಪ್ರಾಜೆಕ್ಟ್ ಟೈಗರ್ ಯೋಜನೆ ಜಾರಿಗೆ ಬಂತು. ಪ್ರಾಜೆಕ್ಟ್ ಟೈಗರ್ ಯೋಜನೆ ಜಾರಿಗೆ ಬಂತು. ಹಾಗಾದರೆ ಸಂವಿಧಾನದ wild life protection act nineteen seventy two ಪ್ರಕಾರ ಕೆಳಗಿನ ಯಾವುದು ನ್ಯಾಷನಲ್ ಪಾರ್ಕ್ನ ವಿಸ್ತಾರ ವಿಸ್ತಾರವನ್ನು ಘೋಷಣೆ ಮಾಡುತ್ತೆ? ಸರಿಯಾದ ಉತ್ತರ ರಾಜ್ಯ ಸರ್ಕಾರ. Option C is the right answer.
Periyar national park ಎಲ್ಲಿದೆ? ಸರಿಯಾದ ಉತ್ತರ ಪೆರಿಯಾರ್ ನ್ಯಾಷನಲ್ ಪಾರ್ಕ್ ಇರುವಂಥದ್ದು ಪಶ್ಚಿಮ ಘಟ್ಟ ಶ್ರೇಣಿಯಲ್ಲಿ. Option D is the right answer. ಕೊನೆಯ ಪ್ರಶ್ನೆ ಈ ರೀತಿ ಇದೆ. ಈ ಕೆಳಗಿನ ಯಾವ ರಾಷ್ಟ್ರೀಯ ಉದ್ಯಾನದೊಂದಿಗೆ ಪ್ರಸಿದ್ಧವಾದ ಮೋಗ್ಲಿ ಎನ್ನುವಂಥ ಪಾತ್ರ ಹೊಂದಿಕೊಂಡಿದೆ? ಆಪ್ಷನ್ಸ್ ಈ ರೀತಿ ಇದೆ: Ranthambore National Park, Simlipal National Park, Pench National Park, Jim Corbett National Park. ಸರಿಯಾದ ಉತ್ತರವನ್ನು ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ ಮತ್ತು ನಮ್ಮ ಚಾನಲ್ ಫಸ್ಟ್ ಟೈಮ್ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಆಗಿ ಅಂತ ಹೇಳ್ತಾ ಇವತ್ತಿನ ಸೆಷನ್ ಕಂಪ್ಲೀಟ್ ಮಾಡ್ತಾ ಇದ್ದೀವಿ. ಜೈ ಹಿಂದ್.